ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನ ದಿವಸ ಪ್ರತಿ ತಿಂಗಳ ಶರಣ ಸಂಗಮ ವಿಶೇಷವಾಗಿ ನಾವು ಈಗಾಗಲೇ ಚನ್ನಬಸವೇಶ್ವರ ಗುರುಕುಲು ಭಾಲ್ಕಿ ಮಠದಲ್ಲಿ ಪ್ರತಿ ವರ್ಷ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನ ನಾವು ಮಾಡ್ಕೋತ ಬಂದಿದ್ದೀವಿ.
Nine nine double four.
ಅವತ್ತಿನ ದಿನನೇ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇದ್ದಿದ್ದ ಸಲುವಾಗಿ ಪ್ರತಿ ತಿಂಗಳ ಈ ಶರಣ ಸಂಗಮನೋ ಅಥವಾ ಬೀದರ್ನಲ್ಲಿ ನಡೀತಕ್ಕಂಥ ತಿಂಗಳ ಅನುಭವ ಮಂಟಪನೋ ಮತ್ತು ಇದೇ ತಿಂಗಳ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲೂ ಕೂಡ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ. ಇವತ್ತು ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಹಾಗೂ ಮುನ್ನೂರ ಏಳನೇ ತಿಂಗಳ ಶರಣ ಸಂಗಮ ಸಮಾರಂಭದಲ್ಲಿ ಪಾಲ್ಗೊಂಡು ತಕ್ಕಂಥ ಎಲ್ಲ ಅತಿಥಿ ಗಣ್ಯರನ್ನ ಈ ಸಮಾರಂಭದಲ್ಲಿ ಸಾಕ್ಷಿಯಾಗಿರುವ ತಮ್ಮೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಹಾಂ ಸರ್, ಬರ್ರಿ.
ಆತ್ಮೀಯ ಶರಣ ಬಂಧುಗಳೇ, ನಿಜಕ್ಕೂ ಹನ್ನೆರಡನೇ ಶತಮಾನ ಅದು ಒಂದು ಭಯಾನಕರ ವಾತಾವರಣ. ಎಲ್ಲ ರಂಗದಲ್ಲಿ ಅದು ಒಂದು ರೀತಿ ಹೆಂಗಿತ್ತು ಅಂತಂದ್ರೆ ನಾಲ್ಕು ಗೋಡೆಗೆ ಸೀಮಿತ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳದಿತ್ತು. ಈ ಕಡೆ ಪ್ರತಿಯೊಂದರ ಮೇಲೆ ಕನಿಷ್ಠ ಶ್ರೇಷ್ಠ ಅಂತಕ್ಕಂಥದ್ದು ವಾತಾವರಣ ಇತ್ತು. ಇಂಥವರೇ ಇದರಲ್ಲಿ ಪ್ರವೇಶ ಆಗಬೇಕು, ಇಂಥವ್ರು ಬರಬಾರ್ದು ಅಂತಕ್ಕಂಥ ಅವೆಲ್ಲ ಕಟ್ಟ ಅಪ್ಪಣೆಗಳಿದ್ದು, ರಾಜನ ಮಗ ರಾಜನೇ ಆಗ್ಬೇಕಂತಕ್ಕಂಥದ್ದಿತ್ತು. ಇಂಥದ್ರೆಲ್ಲರ ಮಧ್ಯದಲ್ಲಿ ಅಸಲಕ್ಕೆ ಕುವೆಂಪುರ್ ಹೇಳ್ತಾರೆ ಬಸವಣ್ಣವ್ರ ಬಗ್ಗೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶದ ದೀಪವಾಗಿ ನೀ ಬಂದೆ ಅಂದ್ರೆ ಬಸವಣ್ಣವ್ರು ಹೆಂಗ ಬಂದ್ರು ಅಂದ್ರ ಇವೆಲ್ಲ ಭಯಾನಕರ ವಾತಾವರಣಕ್ಕ ಒಂದು ನ್ಯಾಯ ಒದಗಿಸ್ಲಿಕ್ಕೆ ಬಂದವರೇ ಜಗಜ್ಯೋತಿ ಬಸವಣ್ಣವ್ರು. ಎಲ್ಲಾ ರಂಗದಲ್ಲಿ ಅದು ಸಾಮಾಜಿಕವಾಗಿ ಎಂಥ ಪ್ರಸಂಗಗಳು, ಎಂಥ ಒಂದು ಭಯಾನಕರ ವಾತಾವರಣ ಇತ್ತು, ಅದಕ್ಕೆಲ್ಲಕ್ಕೂ ಎಲ್ಲ ರಂಗದಲ್ಲಿ ನ್ಯಾಯವನ್ನ ಕೊಟ್ಟರು ಬಸವಣ್ಣವ್ರು. ಆ ಬಸವಣ್ಣವ್ರು ಕೊಟ್ಟಂತ ನ್ಯಾಯದ ಪೀಠನೇ ಅದು ಇಟ್ಕೊಂಡೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟರು. ಸಂವಿಧಾನ ಮತ್ತು ವಚನ ಸಾಹಿತ್ಯ ಇವೆರಡೂ ಅಧ್ಯಯನ ಮಾಡಿದಾಗ ಎರಡೂ ಒಂದು ನಾಣ್ಯದ ಮುಖಗಳೇ ಇವೆ. ಅಂಥ ಒಂದು ಬಸ ಬುದ್ಧನ ವಿಚಾರಗಳು ಬಸವಣ್ಣವರು, ಬಸವಣ್ಣವ್ರ ವಿಚಾರಗಳು ಜ್ಯೋತಿಬಾ ಫೂಲೆ, ಸಾವಿತ್ರಿಬಾಯಿ ಫೂಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮೂಲಕ ಕೊಟ್ಟರು. ಅದನ್ನ ಅಂಥ ಒಂದು ಎಂಥ ವಾತಾವರಣ ಇತ್ತಂತಂದ್ರೆ ನಿಜಕ್ಕೂ ಇದು ಎಲ್ಲಕ್ಕೂ ಒಂದು ರೀತಿ ದಾರಿ ದೀಪ, ಒಂದು ಬೆಳಕಿನ ಸ್ವರೂಪ ಬಸವಣ್ಣವರು. ಅದಕ್ಕೆಲ್ಲಕ್ಕೂ ಒಂದು ನ್ಯಾಯವನ್ನು ಕೊಟ್ಟರು. ಅದರ ಸಲುವಾಗಿ ನಾನಾ ರಾಜ್ಯ, ನಾನಾ ರಾಷ್ಟ್ರ ಎಲ್ಲ ಕಡೆಯಿಂದ ಧಾವಿಸಿ ಧಾವಿಸಿ ಬಂದರು. ಕಾರಣ ಏನು ಅಂದ್ರು, ಅಲ್ಲಿ ಯಾವುದೇ ಆಸ್ತಿಗಾಗಿ ಬರಲಿಲ್ಲ, ಹಣಕ್ಕಾಗಿ ಬರಲಿಲ್ಲ, ಸಂಪತ್ಕಾಗಿ ಬರಲಿಲ್ಲ. ಅಲ್ಲಿ ಒಂದು ರೀತಿ ಆ ಮಾತೃ ಹೃದಯ ಇತ್ತಲ್ಲ ಬಸವಣ್ಣವ್ರದ್ದು, ಆ ಬಸವಣ್ಣವ್ರದ್ದು ಮಾತೃ ಹೃದಯಕ್ಕೆ ಎಲ್ಲರೂ ಧಾವಿಸಿ ಧಾವಿಸಿ ಬಂದರು. ಕೆಳಗೆ ಬಿದ್ದವರನ್ನ ಮೇಲೆತ್ತಿದ್ರು. ಒಂದು ಭಯಾನಕ ಘಟನೆ ಬರ್ತದೆ. ಅದು ಹೆಂಗ ಅಂತಂದ್ರ, ಆಗೊತ್ತಿನ ದಿನಮಾನಗಳು, ಪ್ರತಿಯೊಂದು ವಚನಗಳು ಆ ಬದುಕಿನಲ್ಲಿ ಆಚರಣೆಯಲ್ಲಿ ತಂದ ಮ್ಯಾಗೆ ಬಸವಣ್ಣವ್ರ ವಚನಗಳನ್ನ ಹೊರಗೆ ಹಾಕಿದ್ರು. ಇದು ಏನು ಪ್ರಸಂಗ ಹೆಂಗಿತ್ತು ಅಂತಂದ್ರ, ಅಲ್ಲಿ ಕಸ ಗೂಡಿಸ್ಬೇಕಾದ್ರ ಯಾವ ವಾತಾವರಣ ಇತ್ತಂತಂದ್ರ, ಕೊಳ್ಳ ಮುಚ್ಚಳ ಹಾಕೋಬೇಕು, ಈ ತೆಂಗಿನ ಪೊರಕೆ ಟೊಂಕಕ್ಕೆ ಕಟ್ಕೋಬೇಕು, ಕೈಯಾಗ ಗೆಜ್ಜೆಗಳು, ಕೈದಾಗ ಕಸಬರಿಗೆ, ಇವೆಲ್ಲ ಇಟ್ಕೊಂಡು ಸ್ವಚ್ಛ ಮಾಡ್ಬೇಕು. ಅಂದ್ರೆ ಅದು ಭಯಾನಕರ ವಾತಾವರಣ. ಅಂಥದ್ರಲ್ಲಿ ಒಂದು ದಿನ ತಡ ಮಾಡಿ ಹೋಗ್ತಾನೆ, ಅವನ ನೆರಳು ಮತ್ತೊಬ್ಬನ ಮ್ಯಾಗ ಬೀಳ್ತದ. ಆ ನೆರಳು ಬಿದ್ದಾಗ ಎಲ್ಲರೂ ಹೊಡೀರಿ, ಬಡೀರಿ, ಕಡೀರಿ ಅಂತಿ ಅಲ್ಲೇದಲ್ಲೇ ಎಲ್ಲರೂ ಚಿರಾಡ್ತಾರ, ಕೂಗಾಡ್ತಾರ, ಕಲ್ ತಗೊಂಡು ಹೊಡಿತಾರ. ಅವನು ತೆಲಿಗೆ ಪೆಟ್ಟಾಗ್ತದ, ಪೆಟ್ಟಾಗಿ ಕೆಳಗೆ ಬಿದ್ದು ಬಿಡ್ತಾನೆ. ಯಾರೋ ಬಂದು ಕೇಳ್ತಾರ, ಯಾಕೆ ಇಷ್ಟು ನೀ ತಡ ಮಾಡಿದ್ದಿ? ಇಲ್ಲ, ನನ್ನ ಆರೋಗ್ಯದಾಗ ವ್ಯತ್ಯಾಸ ಇತ್ತು, ತಡ ಮಾಡಿ ಬಂದೆ. ನಿನ್ನೆರಡು ಕೂಡ ಬಿದ್ದರೆ ನಿನಗೆ ಹೊಡಿತಾರಂಬುದು ನಿನಗೆ ಗೊತ್ತದಲ್ಲ? ಗೊತ್ತದ, ಆದ್ರೆ ಏನು ಮಾಡಲಿ, ನನ್ನ ಆರೋಗ್ಯದಾಗ ವ್ಯತ್ಯಾಸ ಇತ್ತು, ತಡ ಆದ್ರೂ ಭೀ ನನ್ನ ಕೆಲಸ ತಪ್ಪಬಾರ್ದಂತ ನಾ ಬಂದಿದ್ದೆ, ಆದ್ರೆ ಪೆಟ್ಟಾಯ್ತು, ನನಗೆ ರಕ್ತ ಎಲ್ಲ ಬರ್ಲತ್ತದಂತಿ ಅವ್ರು ಮೂರ್ಛ ಹೋಗಿ ಬೀಳ್ತಾರೆ. ಯಾರೋ ಬಂದು ಅಪ್ಕೊಳ್ತಾರೆ. ಅಪ್ಕೊಂಡ ತಕ್ಷಣ ಅವಾಗ ಹೇಳ್ತಾರ ಅವ್ರು, ನೀವು ಬಸವಣ್ಣ ಅಂತಾರೆ. ಅವ್ರು ಕೇಳ್ತಾರೆ, ನಾನೇ ಬಸವಣ್ಣ ಅಂಬದ್ ನಿನಗೆ ಹೆಂಗ್ ಗ್ಯಾರಂಟಿ? ಆಗ ಹೇಳ್ತಾರ ಅವರು, ಆ ದಲಿತ ವ್ಯಕ್ತಿ ಅವ್ನು ಹೇಳ್ತಾರ, ಕಸ ಗುಡಿಸ್ಲಕ್ ಬಂದ, ಈ ಕಲ್ಯಾಣ ಪಟ್ಟಣದಾಗ ಈ ಕಲ್ಯಾಣ ಪಟ್ಟಣದಾಗ ಕೆಳಗೆ ಬಿದ್ದವ್ರನ್ನ ಮೇಲೆ ಎತ್ತೋರು ಬಸವಣ್ಣ ಬಿಟ್ಟು ಬೇರೆಯವ್ರು ಯಾರೂ ಬರುವುದಿಲ್ಲ, ನೀವೇ ಬಸವಣ್ಣ, ನೀವೇ ಬಸವಣ್ಣ. ಅದು ಬಸವಣ್ಣವರೇ ಇರ್ತಾರೆ. ಆಗ ಅಪ್ಕೊಳ್ತಾರೆ. ಅಪ್ಕೊಂಡು ತನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ನೀಲಾ ಯಾರು ಬಂದಾರ ನೋಡು. ಆ ದಲಿತ ವ್ಯಕ್ತಿ ಸಂಬುಳಿ ನಾಗಿದೇವಿ ಇರ್ತಾನೆ. ಅವನಿಗೆಲ್ಲ ಆರೈಕೆ ಮಾಡಿ, ಯಾವ ರೀತಿ ತನ್ನ ಮಕ್ಕಳಿಗೆ ಏನರ ಆದ್ರೂ ತಾಯಿ ಯಾವ ರೀತಿ ಆರೈಕೆ ಮಾಡ್ತಾಳೋ ಅದೇ ರೀತಿ ನೀಲಾಂಬಿಕಾ ತಾಯಿಯವರು ಆರೈಕೆ ಮಾಡ್ತಾರೆ. ಅವಾಗೆ ಬಸವಣ್ಣವ್ರು ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಬಸವಣ್ಣವರು ಹೇಳಿಲ್ಲ, ಅದು ಬದುಕಿನಲ್ಲಿ ಅಳವಡಿಸ್ಕೊಂಡು ಆಚರಣೆಗೆ ತಂದ ಮ್ಯಾಗೆ ವಚನಗಳು ಬಂದು. ಅಂತ ಬಸವಣ್ಣವ್ರದ್ದು ಆ ಗತವೈಭವ, ಆ ಬಸವಣ್ಣವರು ಅದನ್ನ ಭಕ್ತಿ ಸಾಮ್ರಾಜ್ಯ ಏನು ಮಾಡಿದ್ರಲ್ಲ, ಅದು ನೋಡೋ ಸಲಕ್ಕೆ ನಾನಾ ರಾಜ್ಯ ನಾನಾ ರಾಷ್ಟ್ರದಿಂದ ಬಂದರು. ಈ ಶಿವ ಸಿದ್ಧ.